ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಮಂಡ್ಯ ರಾಜಕಾರಣದ ವಿಚಾರ ಬಹು ವಿವಾದದ ಚರ್ಚೆಯ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ನೀವು ಕೂಡ ನೋಡ್ತಾ ಇದ್ದೀರಾ ಯಾವ್ಯಾವ ರೀತಿಯಾಗೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅಂತ. ಮಂಡ್ಯ ರಾಜಕೀಯಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ನಿನ್ನೆ rockline venkatesh ಅವರು ಮಾತನಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅವರ ಮನೆಯ ಮುಂದೆ ಬಂದು ಪ್ರತಿಭಟನೆಯನ್ನ ಮಾಡಿದ್ರು ಜೆಡಿಎಸ್ನ ಕಾರ್ಯಕರ್ತರು. ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ, ಮಂಡ್ಯ ರಾಜಕೀಯಕ್ಕೂ ನನಗೂ ಸಂಬಂಧ ಇಲ್ಲ ಅಂತ. ಅಂಬರೀಷ್ ಬಗ್ಗೆ ಮಾತನಾಡಿದ್ದಕ್ಕೆ ನಾನು ನಿನ್ನೆ ಪ್ರತಿಕ್ರಿಯಿಸಿದೆ ಅಷ್ಟೇ. ನಿರ್ಮಾಪಕ rockline venkatesh ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ವಿರುದ್ಧ ಯಾವುದೇ ಕೆಟ್ಟ ಶಬ್ದಗಳನ್ನ ನಾನ್ ಬಳಸಿಲ್ಲ, ಇದುವರೆಗೂ ಕೂಡ ಬಳಸಿಲ್ಲ, ಇನ್ನು ಮುಂದೆನೂ ಕೂಡ ಬಳಸಲ್ಲ. ನಾನು ಅವರ ಬಗ್ಗೆ ಯಾವುದೇ ಒಂದು ಕೆಟ್ಟ ಶಬ್ದಗಳಿಂದ ಮಾತನಾಡಿಲ್ಲ, ಟೀಕಿಸಿಲ್ಲ. ಕೆಟ್ಟದಾಗಿ ಮಾತನಾಡಿದ್ರೆ ಯಾಕೆಂದ್ರೆ ನಾನು ಕ್ಷಮೆ ಕೇಳ್ತೇನೆ. ಕುಮಾರಣ್ಣ ಅಂತಾನೆ ನಾನು ಮಾತನಾಡಿದ್ದೇನೆ. ಮಂಡ್ಯ ರಾಜಕೀಯ ವಿಚಾರ ನಾನು ಪ್ರಸ್ತಾಪವನ್ನ ಮಾಡಿಲ್ಲ. ಅಂಬೆ ವಿಚಾರ ಬಂದಾಗ ಮಾತ್ರ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದೇನೆ. ನಿರ್ಮಾಪಕ rockline venkatesh ಅವರು ನಿನ್ನೆ ಮಾತನಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರ ಅಭಿಮಾನಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿ rockline venkatesh ಅವರ ನಿವಾಸದ ಮುಂದೆ ಪ್ರತಿಭಟನೆಯನ್ನ ನಡೆಸಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಂತರ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ರು.
ನಾನು ಯಾಕೆ ಹೋಗಲಿ ಮಂಡ್ಯ ರಾಜಕೀಯಕ್ಕೆ? ನಾನು ಬರ್ತೀನಿ ಅಂತ ನೀವ್ಯಾಕೆ ಭಯ ಬೀಳ್ತೀರಾ? ನಾನು ಬಂದೂ ಇಲ್ಲ, ಮುಂದಕ್ಕೆ ಬರೋದೂ ಇಲ್ಲ. ಮಂಡ್ಯ ರಾಜಕೀಯಕ್ಕಾಗಲಿ ರಾಜ್ಯದ ರಾಜಕೀಯಕ್ಕೆ ನಾನು ಬರೋದಿಲ್ಲ, ನನಗೆ ಸಂಬಂಧ ಇಲ್ಲ. ನನಗೆ ರಾಜಕಾರಣ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತೇಳಿ ನಾನು ಯಾವತ್ತೋ ಎಷ್ಟೋ ವರ್ಷಗಳ ಹಿಂದೆ ಹೇಳಿದ್ರು. ನಾನು ಈಗ ಯಾಕೆ ಹೋಗ್ತೀನಿ ನಾನು ರಾಜಕಾರಣ ಮಾಡೋದಕ್ಕೆ? ನನಗೆ ಬೇಕಾಗಿಲ್ದಿರೋ ವಿಷಯ ಅದು. ಅಂಬರೀಷ್ ಅವ್ರು ಇಲ್ದಿರೋ ಕಾರಣ ಇನ್ನೂ ನಾನು ಆ ಕುಟುಂಬಕ್ಕೆ ಇಂಥ ಒಂದು ವಿಷಯ ಬಂದಾಗ ಹತ್ರ ಆಗಬೇಕು, ಅವರಿಗೆ ಸಪೋರ್ಟಿವ್ ಆಗಿರಬೇಕು, ಬೆನ್ನೆಲ್ ಬೆನ್ನೆಲುಬಾಗಿರಬೇಕು ಅನ್ನೋದನ್ನು ನಾನು ಖಂಡಿತ ನನ್ನ ಕರ್ತವ್ಯ. ಹೆಚ್ಚು ಕಮ್ಮಿ ಎರಡು ವರ್ಷಗಳಲ್ಲಿ ಈ ವಾಕ್ ಸಮರಗಳು ಅವಾಗ ಅವಾಗ ಎಲ್ಲೆಲ್ಲೋ ಎಲ್ಲೆಲ್ಲೋ ರಾಜಕಾರಣವಾಗಿ ಮಾತಾಡ್ತಾಯಿದ್ರು. ನಾನು ಯಾವುದನ್ನ ಒಂದು ಅಕ್ಷರ ರಾಜಕಾರಣದ ವಿಷಯದಲ್ಲಿ ಈ ಎರಡು ವರ್ಷದಲ್ಲಿ ನಾನು ಮಾತಾಡಿದ್ದೀನ? ಒಂದು ಬೈಟು ಇಲ್ಲ, ಒಂದು ಫೋಟೋ, ಒಂದು ಕ್ಲಿಪ್ಪಿಂಗ್ ತೋರಿಸ್ಬಿಡಿ. ಕುಮಾರಸ್ವಾಮಿ ಅವ್ರ ವಿಷಯದಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನ ಕೆಟ್ಟ ಪದ ಯೂಸ್ ಮಾಡಿ ಯಾರ್ಯಾರು ಯಾವ್ಯಾವ ರೀತಿ ಬೈತಾವ್ರೆ, ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡೋಕ್ಕಾಗಿಲ್ಲ, ನನ್ನ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡ್ಬಿಟ್ಟು ಎದುರಿಸ್ತೀರಾ? ಯಾರೋ ಹೇಳಿದ್ರಿ ನೀವು ಯಾರೋ ಫೋನ್ ಮಾಡಿದಾಗ ಮಸಿ ಬಳಿತಾರಂತೆ ಅಂತ. ಸೊ ಈ ರೀತಿ ಯಾವುದೋ ಒಂದು ವಿಚಾರಕ್ಕೆ ಬಂದು ಅಲ್ಲಿ ಮನೆ ಮುಂದೆ ಒಂದು ಪ್ರತಿಭಟನೆ ಮಾಡ್ತೀನಿ ಅಂದರೆ, ನಿನ್ನೆ ರಾತ್ರಿ ಈ ವಿಷಯ ಗೊತ್ತಾಯಿತು. ಈ ವಿಷಯ ಗೊತ್ತಾದ ತಕ್ಷಣವೇ ನನಗೆ ಫೋನ್ ಮಾಡಿದ್ದಾರೆ ಅಂದರೆ ಅಂಬರೀಷ್ ಅಭಿಮಾನಿಗಳು ಫೋನ್ ಮಾಡಿದ್ರು ಫಸ್ಟು. ಈ ರೀತಿ ಅಣ್ಣ ನಿಮ್ಮ ಮನೆ ಮುಂದೆ ಇಲ್ಲಿ ಅಂಬರೀಷ್ ಅಣ್ಣವ್ರ ಮನೆ ಮುಂದೆ ಮಾಡ್ತಾರಂತೆ, ನಾವು ಐದು ಗಂಟೆಗೆ ಒಂದು ಇನ್ನೂರು ಮುನ್ನೂರು ಜನ ಬರ್ತೀವಿ ಅಂತ ಅಂದರು. ನಾನು ಹೇಳಿದೆ, ಬೇಡಪ್ಪ, ನಾವು ಅಂಬರೀಷ್ ಫಾಲೋವರ್ಸು, ಅಂಬರೀಷ್ ಫಾಲೋವರ್ಸು ನಾವು, ನಾವು ಅವ್ರ ಹಾದಿಯಲ್ಲೇ ಹೋಗೋಣ, ಬರಲಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಾ? ಅದಕ್ಕೆ ಅಂತ ನಾವು ಲೀಗಲಾಗಿ ಏನಿದೆ ಅದನ್ನ ಮಾಡೋಣ. ಇದೇ ರೀತಿ ಅಂಬರೀಷ್ ಅಭಿಮಾನಿಗಳು ಬಂದು ಪ್ರತಿಭಟನೆ ಮಾಡೋದಕ್ಕಾಗಲಿ, ಇಲ್ಲ ಅಂಬರೀಷ್ ಅವರ ಅಭಿಮಾನಿಗಳು ಸತ್ತೋಗ್ಬಿಟ್ಟಿದ್ದಾರೆ, ಇಲ್ಲ ಅಂಬರೀಷ್ ಅಭಿಮಾನಿಗಳು ಯಾರು ಇಲ್ಲ ಅಂತ ತಿಳ್ಕೊಂಬಿಟ್ಟವ್ರಾ, ಇದು ತಪ್ಪಾಗುತ್ತೆ. ಈ ಥರದ್ದೆಲ್ಲ ಪ್ರತಿಭಟನೆ ಮಾಡೋದು, ಪ್ರತಿಭಟನೆ ಮಾಡಿಸೋದು, ಇಲ್ಲಾಂದ್ರೆ ಇನ್ನೊಂದು ಮಾಡಬೇಕು ಅಂದ್ರೆ ನನಗೂ ಗೊತ್ತಿದೆ, ಅದೆಲ್ಲ ಬೇಕಾಗಿಲ್ಲ. ಈಗ ನಾನು ಹೇಳ್ತಾ ಇಲ್ವಲ್ಲ, ಕುಮಾರಸ್ವಾಮಿ ಅವ್ರು ಮಾಡಿಸಿದ್ರು ಅಂತ ನಾನು ಹೇಳಿದ್ನ? ನೀವು ಕಾಂಟ್ರವರ್ಸಿ ಮಾಡಕ್ಕೆ ಹೋಗಬೇಡಿ. ಕುಮಾರಸ್ವಾಮಿ ಅವ್ರು ಮಾಡಿಸಿದ್ರು ಇಲ್ಲ ಯಾರು ಮಾಡಿಸಿದ್ರು ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಅದು ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ, ಅವ್ರು ಕಂಡುಹಿಡಿತಾರೆ. ದೇವೇಗೌಡರ ಕುಟುಂಬ ಎಲ್ರಿಗಿಂತ ನನಗೆ ಆತ್ಮೀಯರು, ಎಲ್ರಿಗಿಂತ ಆತ್ಮೀಯರು. ಅವ್ರ ಮನೆಯಲ್ಲಿರೋ ನಾಲ್ಕು ಮಕ್ಕಳು, ಕೆಲವರಿಗೆ ದೊಡ್ಡವ್ರ ಮಕನೇ ನೋಡಿರಲ್ಲ ನೀವು, ದೊಡ್ಡವರು ಇಂದ ನಾಲ್ಕು ಮಕ್ಕಳು ನಂಗೆ ಚೆನ್ನಾಗಿ ಚೆನ್ನಾಗಿ ಪರಿಚಯ, ನಾಲ್ಕು ಸೊಸೆದಿರು ನಂಗೆ ಚೆನ್ನಾಗಿ ಪರಿಚಯ.
ಗ್ಯಾರಂಟಿ ವಾಪಸ್ ರನ್ನಿಂಗ್ ಕೇಳಿದೆ.
ದೇವೇಗೌಡರ ಕುಟುಂಬ ನಾವ್ಯಾಕೆ ಹೊಡೆಯಕ್ಕೆ ಹೋಗ್ತೀವಿ? ದೇವೇಗೌಡರ ಕುಟುಂಬನ ಒಡೆಯೋದಕ್ಕೆ ನಾವ್ಯಾರು? ಅಷ್ಟು ವೀಕಾ ದೇವೇಗೌಡರ ಕುಟುಂಬ? ನಾವೇನೋ ಒಂದು ನಾನೇನೋ ಒಂದು ಮಾತು ಹೇಳ್ಬಿಟ್ರೆ ಅಷ್ಟು ವೀಕ್ ಇದೆಯಾ ದೇವೇಗೌಡರ ಕುಟುಂಬ ಹೊಡೆದೋಗಕ್ಕೆ? ಇಷ್ಟು ವರ್ಷದಿಂದ ಇರೋವಂಥ ಇದು ಸುಮ್ಮನೆ ಸೃಷ್ಟಿ ಮಾಡಿ ಮಾತಾಡಿ ನಮ್ಮ ಬಾಯಲ್ಲಿ ಏನೋ ಮಾತಾಡ್ಸ್ಕೊಳೋದು ಬೇಕಾಗಿಲ್ಲ. ಒಂದು ನಿಮಿಷಮ್ಮ, ನಾನು ಹೇಳ ಕಾರ್ಯಕರ್ತರು ಮಾತಾಡ್ತಾರಮ್ಮ, ಕಾರ್ಯಕರ್ತರು ಇವತ್ತು ಬರ್ತಾರೆ, ನಾಳೆ ಹೋಗ್ತಾರೆ. ಎಲ್ಲೋ ನಾವು ಸಿನಿಮಾದಲ್ಲಿ ಪರ್ದೆ ಎಲ್ಲೋ ಇರ್ತದೆ, ನಾವೆಲ್ಲ ಕುಂತ್ಕೊಂಡು ಸಿನಿಮಾ ನೋಡ್ತೀವಿ. ಪರ್ದೆ ಮೇಲೆ ಏನು ನಡೀತದೆ, ಪರ್ದೆ ಹಿಂದೆ ಏನೇ ನಡೀತಾ ಇತ್ತು ಕಾರ್ಯಕರ್ತರಿಗೆ ಗೊತ್ತಾಗೋದಿಲ್ಲ. ಅಂಬರೀಷ್ ರವರ ಆ ಒಂದು ಕಂಠೀರವ ಸ್ಟುಡಿಯೋದಲ್ಲಿ ಆ ಒಂದು ಜಾಗನ ಅಲಾಟ್ ಮಾಡಿದವರು ಕುಮಾರಸ್ವಾಮಿ ಅವರು ಇದ್ದಾಗ ಆ ಜಾಗನ ಕೊಡಲೇಬೇಕು. ಆ ಸಿ ಎಂ ಅವರಾಗಿರಲಿ, ಇನ್ನೊಬ್ಬರಾಗಿರಲಿ, ಯಾರನ್ನಾಗಿರಲಿ, ಅಂಬರೀಷ್ ರವರಿಗೆ ಕೊಡುವಂಥ ಗೌರವ ಯಾರಾದರೂ ಕೊಡಲೇಬೇಕು. ಅದೇ ಥರ ಅವರು ಕೊಟ್ಟಿದ್ದಾರೆ. ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಜಾಗ ಕೊಟ್ಟರು, ಅದನ್ನು ಮಾಡಿಕೊಟ್ವಿ. ಅದಾದಮೇಲೆ ಅಲ್ಲಿ ಒಂದು ಪ್ರತಿಷ್ಠಾನ ಮಾಡೋದಕ್ಕೋಸ್ಕರ ಸಂಬಂಧಪಟ್ಟಂಥ ಒಂದು ಇಂಜಿನಿಯರ್ಗಳನ್ನ ಎಲ್ಲ ಮಾತಾಡಿ ದೊಡ್ಡಣ್ಣವರು ಒಂದು ರಿಕ್ವೆಷನ್ನ ತೊಗೊಂಡು ಕೊಟ್ಟರೆ ಎರಡು ಅವರ್ ಕಾಯಿಸ್ಬಿಟ್ಟು ಅವ್ರನ್ನ. ಆಮೇಲೆ ಬಂದು ನಿನ್ನೆ ನೋಡಿದ್ರಿ ದೊಡ್ಡಣ್ಣವ್ರ ಹೇಳಿಕೆನ, ಆ ಥರ ಮಾಡಿ ಕಳಿಸಿದಾಗ ಅವ್ರು ಆಚೆ ಬಂದು ಹತ್ಕೊಂಡು ಬಂದು ನಾ ಸುಮಲತಾ ಅವ್ರ ಹತ್ರ ನನ್ನ ಹತ್ರ ಹತ್ಕೊಂಡು ಹೇಳ್ಕೊಟ್ರು, ಈ ಥರ ಆಯಿತು ಅಂತ. ಸರಿ ಬಿಡಿ, ಅಂಬರೀಷ್ರವರು ಅವ್ರು ಮಾಡಿಸ್ಕೋತಾರೆ, ನಾವು ಮಾಡೋದಲ್ಲ. ಆ ಪುಣ್ಯಾತ್ಮ ಎಷ್ಟೋ ಜನಕ್ಕೆ ಮಾಡಿದ್ದಾರೆ,
ವಾಕ್ ಸ್ವಾತಂತ್ರ್ಯ ಅನ್ನೋದು ಕೆಲವು ನಮಗೆ ನಮಗೆ ಮಾತ್ರನೇ ಇರೋದು ಅನ್ನೋದನ್ನ ತಿಳ್ಕೊಂಡಿರ್ತಾರೆ.
ಅವರೇ ಮಾಡಿಸ್ಕೋತಾರೆ ಬಿಡಿ, ತಲೆ ಕೆಡ್ಸ್ಕೊಳ್ಳೋದು ಬೇಡ ಅಂತ ಬಿಟ್ಬಿಟ್ವಿ ನಾವು. ಆ ಸಂದರ್ಭ ಬಂದಾಗ ಆಗುತ್ತೆ ಅಂತ. ಈ ವಿಷಯವಾಗಿ ನಾನು ಮಾತಾಡಿದೆ.
ವಾಕ್ ಸ್ವಾತಂತ್ರ್ಯ ನಮಗಿಲ್ವಾ, ನಾವು ಮಾತಾಡೋಕ್ಕಾಗೋದಿಲ್ವಾ ಅನ್ನೋರು ಮಾತ್ರನೇ ಇರ್ತದೆ ಅಂತ ತಿಳ್ಕೊಂಡಿರ್ತಾರೆ.
ಕನ್ನಡ ಚಿತ್ರರಂಗದ ಬಗ್ಗೆ ಮಾತಾಡಿದ್ರು, ನಮ್ಮ ನಮ್ಮ ಪ್ರೀತಿಯ ಡಾಕ್ಟರ್ ಅಂಬರೀಷ್ ಅವ್ರ ಬಗ್ಗೆ ಮಾತಾಡಿದಾಗ ನಾನು ಆ ಮಾತನ್ನ ಹೇಳ್ಬಿಟ್ಟೆ ನಾನು ಮಾತಾಡಿದ್ದೇನೆ.
ಆದರೆ ನಾನು ಮಾತಾಡಿರೋದ್ರಲ್ಲಿ ಇರಲಿ, ನಾನು ಮೊದಲನೇದಾಗಿ
ಅದು ಬಿಟ್ಟು ರಾಜಕೀಯ ಏನು ಮಾತಾಡಿದ್ದೀನಿ ನಾನು?
ಯಾರ ಮನಸ್ಸನ್ನು ನೋಯಿಸುವಂಥ ಮನುಷ್ಯ ನಾನಲ್ಲ.
ರಾಜಕೀಯ ಏನು ಮಾತಾಡಿಲ್ವಲ್ಲ. ಇಲ್ಲ ಕುಮಾರಸ್ವಾಮಿ ಅವರಿಗೆ ನಾನು ಎಲ್ಲೂ ಬೈದೂ ಇಲ್ಲ, ಕುಮಾರಸ್ವಾಮಿ ಅವರಿಗೆ ನಾನು ಯಾವುದೋ ಒಂದು ಕೆಟ್ಟ ಕೆಟ್ಟ ಪದ ಒಂದು ಯೂಸ್ ಮಾಡಿಲ್ವಲ್ಲ.
ಮೊದಲನೇದಾಗಿ ನನ್ನ ಹೇಳಿಕೆಯಿಂದ ಕುಮಾರಸ್ವಾಮಿ ಅವರಿಗೆ ಯಾವ
ಏನಕ್ಕೆ? ನಾನು ಪಕ್ಷದ ಮುಖಂಡರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಕುಮಾರಸ್ವಾಮಿ ಅವರ ಮನಸ್ಸಿಗೆ ನೋವಾಗೋ ಥರ ನಿನ್ನೆ ನಾನು ಎಲ್ಲಾದರೂ ಮಾತಾಡಿದರೆ ನೀವು ಎಲ್ಲಿ ಕರೆದು ನನ್ನ ಕ್ಷಮೆ ಕೇಳೋದು ಕೇಳ್ತೀನಿ. ನಾನು ಮಾತಾಡಿದ್ದೀನಿ.
ಸುಮಲತಾ rockline ನಿವಾಸಕ್ಕೆ ಮುತ್ತಿಗೆ ಯತ್ನದ ವಿಚಾರಕ್ಕೆ.